ಆ ಕಡೆ ಆ ಕಡೆ ಮಾತಾಡ.
ಕನ್ನಡಿಗರ ಮೇಲೆ ಎಷ್ಟು ಕೇಸ್ ಹಾಕಿದ್ದಾರೆ ಏನಂತೆಲ್ಲ ಗೊತ್ತಿರೋ ವಿಚಾರನೇ. ಎಷ್ಟು ಕೇಸ್ ಹಾಕಿದ್ದಾರೆ ಎಲ್ಲ ವಿಚಾರ ಗೊತ್ತಿರೋದೇ, ಮಾಧ್ಯಮದೆಲ್ಲ ಬಂದಿದೆ.
ಸರ್, ಏನ್ ಹೇಳ್ತೀರಿ ಸರ್ ಈಗ? ಸರ್, ತಮ್ಮನ್ನೆಲ್ಲ ನಿನ್ನೆ ಅರೆಸ್ಟ್ ಮಾಡಿದ್ರು.
ಕನ್ನಡಿಗರ ತಾಕತ್ತು ಏನಾದ್ರು ತೋರಿಸಿದ್ದೀವಿ.
ಈ ಕರ್ನಾಟಕ ರಕ್ಷಣಾ ವೇದಿಕೆಯವರು ನಿನ್ನೆ ಹಮ್ಮಿಕೊಂಡಿರ್ತಕ್ಕಂಥ ಏನು ಪ್ರತಿಭಟನೆ ಇತ್ತು ಕನ್ನಡ ನಾಮಫಲಕಗಳಿಗೆ ಸಂಬಂಧಪಟ್ಟ ಹಾಗೆ, ಅದರ ಪ್ರಯುಕ್ತವಾಗಿ ಬೆಂಗಳೂರು ನಗರದಲ್ಲಿ ನಿನ್ನೆ ಆಗಿರ್ತಕ್ಕಂಥ ಬೇರೆ ಬೇರೆ ಘಟನಾವಳಿಗಳನ್ನು ಆಧರಿಸಿ ಒಟ್ಟು ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಹತ್ತು ಅಪರಾಧ ಪ್ರಕರಣಗಳು ದಾಖಲಾಗಿವೆ. ಈ ಪೈಕಿ ಈ ಹತ್ತು ಅಪರಾಧ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಒಟ್ಟು ಐವತ್ಮೂರು ಜನರನ್ನು ಇದುವರೆಗೆ ನಾವು ಬಂಧಿಸಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಇದರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ನಾರಾಯಣಗೌಡರು ಮತ್ತು ಅವರ ಎಲ್ಲ ಬೇರೆ ಪದಾಧಿಕಾರಿಗಳು ಮತ್ತು ಇತರ ಯಾರ್ಯಾರು ಈ ಘಟನೆಗಳನ್ನು ಮಾಡಿದ್ರು, ಪ್ರಮುಖವಾಗಿ ಕೆಲವು ಘಟನೆಗಳಲ್ಲಿ ರೆಡ್ ಹ್ಯಾಂಡ್ಗೆ ಸಿಕ್ಕಿದ್ರು, ಅವನ್ನೆಲ್ಲ ನಾವು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೇವೆ.
ಸರ್, ಈ ಕಾನೂನು ಕೈ ತಗೊಳ್ಳೋದು ಎಷ್ಟು ಸರಿ? ಈ ತರ ಮಾಡೋದು ಎಷ್ಟು ಸರಿ?
ಕಾನೂನು ಕೈಗೆತ್ತಿಕೊಂಡಂತಹ ಯಾವುದೇ ಸಂದರ್ಭದಲ್ಲಿ ನಾವು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ, ಕಾನೂನು ಕ್ರಮಗಳನ್ನು. ಅದನ್ನು ಕಾನೂನು ಸುವ್ಯವಸ್ಥೆಯನ್ನು ಎತ್ತಿ ಹಿಡಿಯಲಿಕ್ಕೋಸ್ಕರ ಈ ಎಲ್ಲ ಅಪರಾಧ ಪ್ರಕರಣಗಳನ್ನು ಮಾಡಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಸುಮಾರು ಸಾವಿರದಷ್ಟು ಜನರನ್ನು ನಾವು ಪ್ರಿವೆಂಟಿವ್ ಕಸ್ಟಡಿಯಲ್ಲಿ ಕೂಡ ನಿನ್ನೆ ಬಂಧಿಸಿ ಅವರನ್ನು ಪ್ರತಿಭಟನೆಯ ನಂತರ ಎರಡು
ಬೇರೆ ಜಿಲ್ಲೆ
ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಯಾಕೆಂದರೆ ಈ ಪ್ರಿವೆಂಟಿವ್ ಕಸ್ಟಡಿ ಮಾಡಿದಾಗ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥದ್ದು
ಸರ್, ಈಗ ಮುಂದೆ ಈ ತರ ಪ್ರತಿಭಟನೆ, ಈ ತರ ಈಗ ಪರ್ಮಿಷನ್ ಕೇಳ್ತಾರೆ, ಪ್ರತಿಭಟನೆ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ಬೇಕು ಅಂದ್ರು ಹೋಗಿ ಅವರು.
ಮುಂದೆ ಅಥವಾ ಹಿಂದೆ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥದ್ದು ಯಾವುದೇ ಪ್ರತಿಭಟನೆ ಪ್ರತಿಭಟನೆ ಮಾಡಲಿಕ್ಕೆ ನಮ್ದು ಯಾವುದೇ ರೀತಿಯಾದಂತಹ ಅಭ್ಯಂತರ ಇಲ್ಲ. ಪ್ರತಿಭಟನೆ ಮಾಡ್ತಕ್ಕಂಥದ್ದು ಒಬ್ಬ ಹಕ್ಕು ಕೂಡ. ಆದರೆ ಈ ರೀತಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಆಗಬೇಕು ಅಂತ ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ. ಅದಕ್ಕೆ ಅನುಗುಣವಾಗಿ ಯಾರೇ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಬಂದರೆ ನಾವು ಅವರಿಗೆ ಅವಕಾಶವನ್ನು ಮುಕ್ತವಾಗಿ ಮಾಡಿಕೊಡ್ತೇವೆ. ಬಟ್ ಯಾರು ಈ ರೀತಿ ಕಾನೂನನ್ನು ಕೈಗೆತ್ತಿಕೊಳ್ತಾರೆ ಅಥವಾ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರ್ತಾರೆ ಅಥವಾ ಶಾಂತಿ ಭಂಗ ಮಾಡ್ತಾರೆ, ಅಂಥವರ ಮೇಲೆ ನಾವು ಕಾನೂನಿನ ರೀತಿಯಲ್ಲಿ ಉಗ್ರ ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ಈಗ ನ್ಯೂ ಇಯರ್ ಟೈಮ್ ಡ್ರಗ್ಸ್ ಸರಬರಾಜು ಮತ್ತೆ ನ್ಯೂ ಇಯರ್ ಯಾವ ರೀತಿ ಬಂದೋಬಸ್ತು, ಈ ಡ್ರಗ್ಸ್ ಸರಬರಾಜು ಆಗದಂತೆ ಯಾವ ರೀತಿ ಕಠಿಣ ಕ್ರಮ?
ಹೊಸ ವರ್ಷಾಚರಣೆಗೆ ಸಂಬಂಧಪಟ್ಟಾಗ ಈಗಾಗಲೇ ನಾವು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದೇವೆ, ಅದನ್ನು ತಮ್ಮಲ್ಲಿ ಕೂಡ ಹಂಚಿಕೊಳ್ಳಲಾಗಿದೆ. ಅದಕ್ಕೆ ಅನುಗುಣವಾಗಿ ಈಗ ನಗರದಾದ್ಯಂತ ನಾವು ಕಟ್ಟೆಚ್ಚರವನ್ನು ಈಗಾಗಲೇ ವಹಿಸಿದ್ದೇವೆ. ಪ್ರತಿ ದಿವಸ ಸಾಯಂಕಾಲದಿಂದ ಮಧ್ಯರಾತ್ರಿವರೆಗೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಪೆಟ್ರೋಲಿಂಗ್ ಇದ್ದಾರೆ. ಜೊತೆಗೆ ಪ್ರತಿ ದಿವಸವೂ ಕೂಡ ಈ ಡ್ರಂಕ್ ಅಂಡ್ ಡ್ರೈವ್ ಕೇಸು ಕೂಡ ನಾವು ಎಲ್ಲ ಕಡೆಗಳಲ್ಲಿಯೂ ನಡೀತಾ ಇದೆ. ಒಂದು ರೀತಿಯಲ್ಲಿ ಈಗ ಇರ್ತಕ್ಕಂಥದ್ದು ಈ ಸಡಗರದ ಒಂದು ಕಾಲ. ಬಟ್ ಈ ಒಂದು ಸಂದರ್ಭದಲ್ಲಿ ಈ ರೀತಿಯ ಯಾವುದೇ ಅವಘಡಗಳು ಅಥವಾ ಅನಾಹುತಗಳು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಈ ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಮತ್ತು ಅದೇ ರೀತಿಯಲ್ಲಿ ಮೂವತ್ತೊಂದನೇ ತಾರೀಕು ಕೂಡ ಸಂಪೂರ್ಣವಾಗಿ ಸಮಗ್ರವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸಿರ್ತಾರೆ. ಈಗಾಗಲೇ ಮುಖ್ಯವಾಗಿ ಈ M G road Cubbon Park ಮತ್ತು ಈ ಬ್ರಿಗೇಡ್ ರೋಡ್ ರಸ್ತೆಗಳಿದ್ದಾವೆ, ಅಲ್ಲಿ ಯಾವ ರೀತಿಯ ಬಂದೋಬಸ್ತ್ ಆಗಬೇಕು ಅನ್ನೋದ್ರ ಬಗ್ಗೆ ನಾವು ಎರಡು ಸುತ್ತಿನ ಚರ್ಚೆಯನ್ನು ನಡೆಸಿದ್ದೇವೆ. ನಿನ್ನೆ ಅಲ್ಲಿ ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡಿದ್ದೇವೆ. ಅಲ್ಲಿ ಎಲ್ಲ ಸುತ್ತಮುತ್ತಲೂ ಕೂಡ ಸುಮಾರು ಮುನ್ನೂರಿಂದ ನಾನ್ನೂರು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಹಾಕ್ತಾ ಇದ್ದೇವೆ. ಜೊತೆಗೆ ಸಾರ್ವಜನಿಕರು ಬರ್ತಕ್ಕಂಥವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಕೆಲವೊಂದು ಮಾರ್ಗಸೂಚಿಗಳನ್ನು, ಜೊತೆಗೆ ಕೆಲವೊಂದು ಬದಲಾವಣೆಗಳನ್ನು ಕೂಡ ಅಲ್ಲಿ ನಾವು ಮಾಡ್ತಾ ಇದ್ದೇವೆ. ಕೆಲವೊಂದು ಬ್ಯಾರಿಕೇಡ್ಗಳು ಮತ್ತು ಕೆಲವೊಂದು ಈ ಕಿಯಾಸ್ಕ್ಗಳು ಮತ್ತು ಈ ಇದು ಏನು ಸ್ಕೈ ಸೆಂಟರ್ಗಳು ಅವುಗಳನ್ನ ಹಾಕೊಂಡು ಜನರಿಗೆ ಒಂದು ರೀತಿಯಲ್ಲಿ ತಳ್ಳಾಟ ಆಗದ ರೀತಿಯಲ್ಲಿ ಮತ್ತು ಬೇರೆಯವರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ karnataka Tak.